ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ಕುತೂಹಲಕರ ಮಾಹಿತಿ ಏನೆಂದರೆ, ಅನ್ಯಗ್ರಹ ಜೀವಿಗಳು ಮಾನವರ ವೇಷದಲ್ಲಿ ನಮ್ಮ ನಡುವೆ ವಾಸಿಸುತ್ತಿರಬಹುದಾ? ಭೂಮ್ಯಾತೀತ ಜೀವನದ ಸಾಧ್ಯತೆ ಯಾವಾಗಲೂ ಮಾನವರನ್ನು ಆಕರ್ಷಿಸಿದೆ ಮತ್ತು ನಾವು ಈಗ ಕೆಲವು ಸಮಯದಿಂದ ಅನ್ಯಗ್ರಹ ಜೀವಿಗಳನ್ನು ಹುಡುಕುತ್ತಿದ್ದೇವೆ. ಅಂದಹಾಗೆ, ದಶಕಗಳ ಸಂಶೋಧನೆಯ ಹೊರತಾಗಿಯೂ ನಾವು ಬ್ರಹ್ಮಾಂಡದಲ್ಲಿ ಏಕಾಂಗಿಯಾಗಿದ್ದೇವೆಯೇ ಎಂಬ ಪ್ರಶ್ನೆಗೆ ನಮ್ಮಲ್ಲಿ ಇನ್ನೂ ದೃಢವಾದ ಉತ್ತರವಿಲ್ಲ. ಈಗ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಅಧ್ಯಯನವು ಅನ್ಯಗ್ರಹ ಜೀವಿಗಳು ಭೂಮಿಯ ಮೇಲೆ ಮಾನವರ ನಡುವೆ ರಹಸ್ಯವಾಗಿ ವಾಸಿಸಬಹುದು ಎಂದು ಹೇಳಿಕೊಂಡಿದೆ. ಹಾರ್ವರ್ಡ್ ವಿಶ್ವವಿದ್ಯಾಲಯದ ಮಾನವ ಅಭಿವೃದ್ಧಿ ಕಾರ್ಯಕ್ರಮದ ಸಂಶೋಧಕರ ಹೊಸ ಪ್ರಬಂಧವು ಯುಎಫ್ಒಗಳು ಮತ್ತು ಭೂಮ್ಯಾತೀತ ಜೀವಿಗಳು ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಗುರುತಿಸಲಾಗದ ಅಸಂಗತ ವಿದ್ಯಮಾನಗಳು ಯುಎಪಿ ಭೂಗತವಾಗಿ ಚಂದ್ರನ ಮೇಲೆ ಅಥವಾ ಮಾನವರ ನಡುವೆ ನಡೆಯಬಹುದು ಎಂದು ಸೂಚಿಸುತ್ತದೆ. ಯುಎಫ್ಒಗಳು ಅಥವಾ ಗುರುತಿಸಲಾಗದ ವೈಮಾನಿಕ ವಿದ್ಯಮಾನಗಳು ಭೂಮಿ ಆಧಾರಿತ ಅನ್ಯಗ್ರಹ ಸ್ನೇಹಿತರನ್ನು ಭೇಟಿ ಮಾಡುವ ಬಾಹ್ಯಾಕಾಶ ನೌಕೆಗಳಾಗಿರಬಹುದು ಎಂಬ ಕಲ್ಪನೆಯನ್ನು ಸಂಶೋಧನೆಯು ಅನ್ವೇಷಿಸುತ್ತದೆ. ಲೇಖಕರು ಮತ್ತೊಂದು ಭೂಮ್ಯಾತೀತ ವಿವರಣೆಯನ್ನು ತಾತ್ಕಾಲಿಕವಾಗಿ ಬೆಂಬಲಿಸುವ ಪುರಾವೆಗಳು ಮತ್ತು ಸಿದ್ಧಾಂತದ ಆಳದ ಬಗ್ಗೆ ಹೆಚ್ಚು ಅರಿತುಕೊಂಡರು. ಕ್ರಿಪ್ಟೋಟೆರಿಸ್ಟ್ರಿಯಲ್ ಸಿದ್ಧಾಂತ ಸಿಟಿಎಚ್. ಇಲ್ಲಿ ನಮ್ಮ ಗಮನ ಯುಎಪಿ ಭೂಮಿಯ ಮೇಲೆ, ಉದಾಹರಣೆಗೆ ಭೂಗತ, ಮತ್ತು ಅದರ ಸುತ್ತಮುತ್ತಲಿನ ಎನ್ಎಚ್ಐಗಳ ಚಟುವಟಿಕೆಗಳನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳುತ್ತದೆ. ಈ ಅಧ್ಯಯನವು ಕ್ರಿಪ್ಟೋಟೆರಿಸ್ಟ್ರಿಯಲ್ಸ್ ಎಂದು ಕರೆಯಲ್ಪಡುವ ಪರಿಕಲ್ಪನೆಯನ್ನು ಮತ್ತಷ್ಟು ತನಿಖೆ ಮಾಡಿತು. ಮಾನವರ ವೇಷದಲ್ಲಿ ನಮ್ಮ ನಡುವೆ ವಾಸಿಸುತ್ತಿರುವ ಭೂಮಿಯ ಭವಿಷ್ಯದಿಂದ ಹುಟ್ಟಿದವರು ಅಥವಾ ಬುದ್ಧಿವಂತ ಡೈನೋಸಾರ್ಗಳಿಂದ ಬಂದವರು. ಕ್ರಿಪ್ಟೋಟೆರಿಸ್ಟ್ರಿಯಲ್ಸ್ಗಳು ನಾಲ್ಕು ರೂಪಗಳಲ್ಲಿ ಬರಬಹುದು ಎಂದು ಅಧ್ಯಯನವು ಹೇಳುತ್ತದೆ. ಮಾನವ ಕ್ರಿಪ್ಟೋಟೆರಿಸ್ಟ್ರಿಯಲ್ಸ್ ತಾಂತ್ರಿಕವಾಗಿ ಮುಂದುವರಿದ ಪ್ರಾಚೀನ ಮಾನವ ನಾಗರಿಕತೆ. ಇದು ಬಹಳ ಹಿಂದೆಯೇ ಹೆಚ್ಚಾಗಿ ನಾಶವಾಯಿತು, ಆದರೆ ಉಳಿದ ರೂಪದಲ್ಲಿ ಅಸ್ತಿತ್ವದಲ್ಲಿತ್ತು. ಹೋಮಿನಿಡ್ ಅಥವಾ ಥೆರೋಪಾಡ್ ಕ್ರಿಪ್ಟೋಟೆರಿಸ್ಟ್ರಿಯಲ್ಸ್ ರಹಸ್ಯವಾಗಿ ವಾಸಿಸಲು ವಿಕಸನಗೊಂಡ ಕೆಲವು ಭೂ ಪ್ರಾಣಿಗಳನ್ನು ಒಳಗೊಂಡಿರುವ ತಾಂತ್ರಿಕವಾಗಿ ಮುಂದುವರಿದ ಮಾನವೇತರ ನಾಗರಿಕತೆ. ಉದಾಹರಣೆಗೆ ಭೂಗತ. ಇವು ಕೋತಿಯಂತಹ ಹೋಮಿನಿಡ್ ವಂಶಸ್ಥರಾಗಿರಬಹುದು ಅಥವಾ ಅಪರಿಚಿತ ಬುದ್ಧಿವಂತ ಡೈನೋಸಾರ್ಗಳ ವಂಶಸ್ಥರಾಗಿರಬಹುದು. ಇಂದಿನ ಭೂಮ್ಯಾತೀತ ಅಥವಾ ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ಸ್ ಕ್ರಿಪ್ಟೋಟೆರಿಸ್ಟ್ರಿಯಲ್ಸ್. ಈ ಜೀವಿಗಳು ಬ್ರಹ್ಮಾಂಡದ ಬೇರೆಡೆಯಿಂದ ಅಥವಾ ಮಾನವ ಭವಿಷ್ಯದಿಂದ ಭೂಮಿಗೆ ಬಂದಿರಬಹುದು ಮತ್ತು ಚಂದ್ರನಂತಹ ರಹಸ್ಯವಾಗಿ ತಮ್ಮನ್ನು ಅಡಗಿಸಿಕೊಂಡಿರಬಹುದು.
ಮಾಂತ್ರಿಕ ಕ್ರಿಪ್ಟೋ ಟೆರಿಸ್ಟ್ರಿಯಲ್ಸ್ ಸ್ವದೇಶಿ ಅನ್ಯಗ್ರಹ ಜೀವಿಗಳಂತೆ ಕಡಿಮೆ ಮತ್ತು ಭೂಮಿಯ ದೇವದೂತರಂತೆ ಹೆಚ್ಚು ಇರುವ ಘಟಕಗಳು. ಈ ಜೀವಿಗಳು ಕಡಿಮೆ ತಾಂತ್ರಿಕ ಮತ್ತು ಹೆಚ್ಚು ಮಾಂತ್ರಿಕ ರೀತಿಯಲ್ಲಿ ಮಾನವ ಜಗತ್ತಿಗೆ ಸಂಬಂಧಿಸಿವೆ. ಉದಾಹರಣೆಗೆ ಯಕ್ಷಿಣಿಗಳು, ಎಲ್ವೆಸ್, ನಿಂಫ್ಗಳು. ಸಂಶೋಧಕರು ತಮ್ಮ ಸಂಶೋಧನೆಯನ್ನು ಹೆಚ್ಚಿನ ವಿಜ್ಞಾನಿಗಳು ಅನುಮಾನಾಸ್ಪದವಾಗಿ ಪರಿಗಣಿಸುವ ಸಾಧ್ಯತೆ ಇದೆ ಎಂದು ಒಪ್ಪಿಕೊಂಡರು. ಆದರೆ ವೈಜ್ಞಾನಿಕ ಸಮುದಾಯವು ತಮ್ಮ ಹೇಳಿಕೆಯನ್ನು ಎಪಿಸ್ಟೆಮಿಕ್ ನಮ್ರತೆ ಮತ್ತು ಮುಕ್ತತೆಯ ಮನೋಭಾವದಿಂದ ಪರಿಗಣಿಸುವಂತೆ ಒತ್ತಾಯಿಸಿದರು. ಪತ್ರಿಕೆಯನ್ನು ಇನ್ನೂ ಪೀರ್ ರಿವ್ಯೂ ಮಾಡಬೇಕಾಗಿದೆ. ಈ ಹಿಂದೆ ಯುಎಸ್ ಮಾಜಿ ಗುಪ್ತಚರ ಅಧಿಕಾರಿಯೊಬ್ಬರು ಯುಎಸ್ ಸರ್ಕಾರವು ಫುಟ್ಬಾಲ್ ಮೈದಾನದ ಗಾತ್ರದ ಅಪರಿಚಿತ ಹಾರುವ ವಸ್ತುವನ್ನು ಮರೆಮಾಡುತ್ತಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ಏಲಿಯನ್ಗಳ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.